ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Ajith Karanth. ಧನುರ್ರಾಶಿಯವರಿಗೆ ವಿಶ್ವಾವಸು ನಾಮ ಸಂವತ್ಸರದ ಯೋಗ ಫಲ ಹೇಗಿದೆ ತಿಳಿಯುವ ಆಸೆ ಇದೆ. ನಿಮ್ಮ ಕುಂಡಲಿಯನ್ನು ಆಧರಿಸಿ, ಅಂದರೆ ಯುಗಾದಿಯ ಪರ್ವಕಾಲದಲ್ಲಿ ಸೂರ್ಯೋದಯಕ್ಕೆ ಸರಿಯಾಗಿ ಒಂದು ಕುಂಡಲಿಯನ್ನು ಸಿದ್ಧ ಮಾಡಿ ಆ ಕುಂಡಲಿಯಲ್ಲಿ ಬರಬಹುದಾದಂತಹ ಗ್ರಹಸ್ಥಿತಿ ಇದನ್ನು ನೋಡಿಕೊಂಡು ಮಂತ್ರೇಶ್ವರರ ಫಲದೀಪಿಕಾ ಹಾಗೂ ವರಾಹಮಿಹಿರರ ಬೃಹತ್ ಸಂಹಿತ ಈ ಗ್ರಂಥಾನುಸಾರಿಯಾಗಿ ಫಲ ನಿರೂಪಣೆಯನ್ನು ನಾನು ಮಾಡುವುದಾದರೆ, ಚತುರ್ಥ ಸ್ಥಾನದಲ್ಲಿ ಅಂದರೆ ಸುಖ ಸ್ಥಾನದಲ್ಲಿ ಷಡ್ಗ್ರಹ ಯೋಗ ಎನ್ನುವಂಥದ್ದಿದೆ. ಅಂದರೆ ರವಿ, ಚಂದ್ರ, ಬುಧ, ಶುಕ್ರ, ಶನಿ ಮತ್ತು ರಾಹು ಈ ಆರು ಗ್ರಹರು ಚತುರ್ಥ ಸ್ಥಾನದಲ್ಲಿ ಕುಳಿತಿದ್ದಾರೆ. ಇದರ ಕಾರಣದಿಂದ ಬಂಧುದ್ವೇಷಂ ಗೃಹಚ್ಛಿದ್ರಂ ಸೌಖ್ಯನಾಶಂ ಅಭೋಜನಂ, ಅಂದರೆ ಬಂಧುಗಳಲ್ಲಿ ದ್ವೇಷ ಹಾಗೂ ಮನೆ ಒಡೆಯುವಂತಹ ಸ್ಥಿತಿ, ಸುಖನಾಶ ಹಾಗೂ ಕಾಲಕ್ಕೆ ಸರಿಯಾಗಿ ಭೋಜನವನ್ನು ಮಾಡುವ ಯೋಗದಿಂದ ತಪ್ಪಿಸಿಕೊಂಡು ಅಕಾಲದಲ್ಲಿ ಭೋಜನವನ್ನು ಮಾಡುತ್ತೀರಿ. ಜೊತೆಗೆ ಆ ಭೋಜನದಿಂದಲೇ ಸ್ವಲ್ಪ ಹಾನಿಯೂ ಉಂಟಾದೀತು, ಅಂದರೆ ಆರೋಗ್ಯದಲ್ಲಿ ಏರುಪೇರು ಆಗಬಹುದು. ಪ್ರಯಾಣದಲ್ಲಿ ವಿಘ್ನಗಳನ್ನು ನೀವು ಅನುಭವಿಸ್ತೀರಿ. ಇದ್ದಕ್ಕಿದ್ದ ಹಾಗೆ ಒಂದು ಭಯಪ್ರಾಪ್ತಿ ಎನ್ನುವಂಥದ್ದಿದೆ. ಇನ್ನು ಸ್ವಜನ ಕುಟುಂಬ ವೃದ್ಧಿಯೂ ಇದೆ, ಇದರಿಂದ ಚಿಂತೆ ಬೇಡ. ನಾಲ್ಕನೇ ಮನೆಯಲ್ಲಿ ಬುಧಸ್ಥಿತನಾಗಿರುವುದರಿಂದ ನಿಮ್ಮ ಕುಟುಂಬ ವೃದ್ಧಿ ಎನ್ನುವಂತಹ ಯೋಗ ಇದೆ. ಧನಾಗಮವೂ ಅಲ್ಲಿಯೇ ಇದೆ. ಜೊತೆಗೆ ಬಂಧುಗಳೊಡನೆ ಸನ್ಮಾನವೂ ಇದೆ. ಸ್ತ್ರೀ ಸಂಭಾಷಣ ಮತ್ತು ಒಳ್ಳೆಯ ಸಂಪತ್ತು ಗಳಿಕೆ, ಇಷ್ಟದೇವತಾ ದರ್ಶನ ಮತ್ತು ಶುಭ ಯಾತ್ರೆ ಎನ್ನುವಂತಹ ಒಳ್ಳೆಯ ಯೋಗ ಫಲಗಳು ಇವೆ. ಒಳ್ಳೆಯ ವಿದ್ಯಾಗೋಷ್ಠಿಯಲ್ಲಿ ನೀವು ಪಾಲ್ಗೊಳ್ಳುವಂತಹ ಅವಕಾಶವೂ ಕೂಡ ಇದೆ. ಆದರೆ ಸ್ವಬಂಧುಗಳಲ್ಲಿಯೇ ಒಂದು ಕುಟಿಲತೆ ಏರ್ಪಟ್ಟು ಅದರಿಂದ ನಿಮಗೆ ಅನೇಕ ಹಾನಿಯುಂಟಾಗುತ್ತೆ. ತುಂಬ ಆತ್ಮೀಯರನ್ನು ನೀವು ಕಳೆದುಕೊಳ್ಳುವಂತಹ ಕಾಲ, ಅಂದರೆ ವಿರಹದ ಅನುಭವ ನಿಮಗಾಗತ್ತೆ. ಇನ್ನು ಭಾರ್ಯಾ ಧನಾದಿ ನಿಜೈಹಿ, ಅಂದರೆ ನಿಜ ಭಾರ್ಯೆ ಧರ್ಮಪತ್ನಿಯನ್ನು ಕೆಲವರು ಕಳೆದುಕೊಳ್ಳುವಂತಹ ಒಂದು ಯೋಗ ಹಾಗೂ ಧನಹಾನಿ ಎನ್ನುವಂಥದ್ದು ಧನುರಾಶಿಯವರಿಗೆ ಇದೆ. ಇನ್ನು ತಮಶೋಕ, ಇದ್ದಕ್ಕಿದ್ದ ಹಾಗೆ ಮಂಕಾಗುತ್ತೀರಿ ಮತ್ತು ಶೋಕವನ್ನು ನೀವು ಅನುಭವಿಸ್ತೀರಿ. ಸಪ್ತಮದ ಅಂಗಾರಕನ ಕಾರಣದಿಂದ ಕಲತ್ರ ಕಲಹಾಕ್ಷಿರುಕ್, ಅಂದರೆ ದಾಂಪತ್ಯ ಕಲಹ ಮತ್ತು ಅಕ್ಷಿರುಕು ನೇತ್ರ ಬಾಧೆ ಉಂಟಾದೀತು. ಜೊತೆಗೆ ದೃಷ್ಟಿದೋಷವೂ ಕೂಡ ಸಂಭವವಿದೆ. ಜಠರ ರೋಗ ಉಂಟಾದೀತು, ಇದರ ಬಗ್ಗೆ ಎಚ್ಚರಿಕೆ ಅಗತ್ಯ. ಕಣ್ಣಿನಲ್ಲಿ ಮತ್ತು ಹೊಟ್ಟೆಯಲ್ಲಿ ಯಾವುದೇ ವಿಧವಾದಂತಹ ವ್ಯತ್ಯಾಸಗಳು ಆದರೂ ಕೂಡ ಕೂಡಲೇ ಚಿಕಿತ್ಸೆಯನ್ನು ಪಡೆಯುವಂಥದ್ದು ಸೂಕ್ತ. ಇನ್ನು ದಶಮದ ಕೇತು ನಿಮಗೆ ಲಾಭವನ್ನು ಉಂಟು ಮಾಡ್ತಾನೆ. ವ್ಯಯದ ಮಾಂದಿಯ ಕಾರಣದಿಂದ ನಿದ್ರಾಭಂಗ ಮತ್ತು ದುಸ್ವಪ್ನ ಪೀಡೆ ಇಂತಹ ಅನುಭವಗಳನ್ನು ನೀವು ಅನುಭವಿಸ್ತೀರಿ.
ಆಯ ವ್ಯಯ ಇದನ್ನು ನಾವು ಗಮನಿಸುವುದಾದರೆ ಧನುರ್ರಾಶಿಯವರಿಗೆ ಈ ವರ್ಷ ಪೂರ್ತಿಯಾಗಿ ನೀವು ಗಳಿಸುವಂತಹ ಧನ, ವಿದ್ಯೆ ಮತ್ತು ಆಯುಸ್ಸು, ಆರೋಗ್ಯ ಇವುಗಳನ್ನೆಲ್ಲ ಕ್ರೋಢೀಕರಿಸಿ 15ಕ್ಕೆ 5 ಭಾಗ ಆದಾಯವಾದರೆ 15ರಲ್ಲಿ 5 ಭಾಗ ವ್ಯಯ. ಆದ್ದರಿಂದ ಚಿಂತೆ ಬೇಡ, ಸಮಾನವಾಗಿದೆ. ಇನ್ನು ಲತ್ತಾಕಾಲಗಳು ಫಲಗಳು ಹೇಗಿದ್ದಾವೆ ಅಂದರೆ, ರವಿಲತ್ತೆ ಮೂಲ ನಕ್ಷತ್ರ ಧನುರ್ರಾಶಿ ಇವರಿಗೆ 19/7/2025ರಿಂದ 2/8/25ರವರೆಗೆ, ಪೂರ್ವಾಷಾಢ ನಕ್ಷತ್ರದವರಿಗೆ 2/8/25ರಿಂದ 16/8/25ರವರೆಗೆ, ಉತ್ತರಾಷಾಢ ನಕ್ಷತ್ರ ಧನುರ್ರಾಶಿ ಇವರಿಗೆ 16/8/25ರಿಂದ 30/8/2025ರವರೆಗೆ ರವಿಲತ್ತಾ ಕಾಲಫಲ. ಸರ್ಕಾರದಿಂದ ಪೀಡೆ, ಅಧಿಕಾರಿ ವರ್ಗದವರಿಂದ ಹಾನಿ ಮತ್ತು ಪಿತೃವಿಗೆ ಸಂಕಷ್ಟ, ಇದು ಇಲ್ಲಿರುವಂತಹ ಫಲ. ಪರಿಹಾರ ಸೂರ್ಯಾರಾಧನೆ, ಆದಿತ್ಯ ಹೃದಯ ಪಠನ. ಮೂಲ ನಕ್ಷತ್ರದವರಿಗೆ 1/11/2025ರಿಂದ 19/11/2025 ಹಾಗೂ ಪೂರ್ವಾಷಾಢ ನಕ್ಷತ್ರದವರಿಗೆ 19/11/25ರಿಂದ 7/12/25, ಉತ್ತರಾಷಾಢ ನಕ್ಷತ್ರ ಧನುರ್ರಾಶಿಯವರಿಗೆ 7/12/25ರಿಂದ 25/12/25 ಇಲ್ಲಿಯವರೆಗೆ ಕುಜಲತ್ತ ಕಾಲ. ಇದರ ಫಲ ದೇಹದಲ್ಲಿ ಉಷ್ಣಪೀಡೆ ಮತ್ತು ಸಹೋದರರಿಂದ ನಷ್ಟ, ಸಹೋದರ ನಷ್ಟ. ಸೂಕ್ತ ಪರಿಹಾರ ನಾಗಾರಾಧನೆ ಮತ್ತು ತಾಮ್ರ ಪದ್ಮ ದಾನ. ಇನ್ನು ಮೂಲ ನಕ್ಷತ್ರ ಧನುರ್ರಾಶಿ ಇವರಿಗೆ 31/1/2026ರಿಂದ 11/2/2026, ಪೂರ್ವಾಷಾಢ ನಕ್ಷತ್ರದವರಿಗೆ 11/2/26ರಿಂದ 21/2/26, ಉತ್ತರಾಷಾಢ ನಕ್ಷತ್ರ ಧನುರ್ರಾಶಿ ಇವರಿಗೆ 21/2/26ರಿಂದ 4/3/2026 ಇಲ್ಲಿಯವರೆಗೆ ಶುಕ್ರಲತ್ತ ಕಾಲ. ಇದರ ಫಲ ಸಂಗಾತಿಯಿಂದ ವಿರಹ ಮತ್ತು ದಾಂಪತ್ಯ ಕಲಹ, ಸಂಗಾತಿಗೆ ಪೀಡೆ. ಸೂಕ್ತ ಪರಿಹಾರ ಗೋಸೇವೆ ಹಾಗೂ ದುರ್ಗಾರಾಧನೆ ಮತ್ತು ರಜತ ಪದ್ಮ ದಾನ. ಇದನ್ನು ಮಾಡುವುದರಿಂದ ಧನುರ್ರಾಶಿಯವರಿಗೆ ಇರಬಹುದಾದಂತಹ ಲತ್ತಾಕಾಲಗಳ ಫಲ ಮತ್ತು ಅದರ ಪರಿಣಾಮದಿಂದ ದೂರ ಉಳಿಯುತ್ತೀರಿ. ವರ್ಷಪೂರ್ತಿಯಾಗಿ ವೈಷ್ಣವಿ ಎನ್ನುವಂತಹ ಶಕ್ತಿ ದೇವತೆಯ ಆರಾಧನೆ, ವೈಷ್ಣೋದೇವಿ ಕ್ಷೇತ್ರ ಸಂದರ್ಶನ ಸಾಧ್ಯ ಇದ್ದವರು ಮಾಡಬಹುದು ಹಾಗೂ ನಂದಿಕೇಶ್ವರನ ಆರಾಧನೆಯನ್ನು ಮಾಡುವಂಥದ್ದು ಬಹಳ ವಿಶೇಷ. ಇನ್ನು ಸರಳವಾಗಿ ನಾವು ಮಾಡಬಹುದಾದ ಅನುಷ್ಠಾನ ಯಾವುದು ಕೇಳಿದರೆ, ಓಂ ಶ್ರೀಂ ವಂ ವೈಷ್ಣವ್ಯೈ ನಮಃ, ಓಂ ಶ್ರೀಂ ವಂ ವೈಷ್ಣವ್ಯೈ ನಮಃ ಎನ್ನುವಂತಹ ಬೀಜಾಕ್ಷರಯುತವಾದ ವೈಷ್ಣವಿ ಮಂತ್ರಾನುಷ್ಠಾನದಿಂದ ನೀವು ನಿಮಗಿರುವ ಎಲ್ಲ ಸಂಕಷ್ಟಗಳಿಂದ ಪಾರಾಗಿ ಇಷ್ಟಾರ್ಥ ಸಿದ್ಧಿಯನ್ನು ಅನುಭವಿಸ್ತೀರಿ. ಧನುರಾಶಿಯವರಿಗೆ ಮತ್ತೊಮ್ಮೆ ಈ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿಯ ಶುಭಾಶಯಗಳು. ಧನ್ಯವಾದಗಳು.